ಕೇರಳದ ನರ್ಸ್ಗೆ ವಿದೇಶದಲ್ಲಿ ಮರಣದಂಡನೆ. ಯೆಮೆನ್ನ ಜೈಲಿನಲ್ಲಿ ನರ್ಸ್ ನಿಮಿಷಾ ಪ್ರಿಯಾ.
ವಿಜಯ ಕರ್ನಾಟಕ International ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಹಿತು. ಬಂಡುಕೋರರು, ಇಸ್ಲಾಮಿಕ್ ಮೂಲಭೂತವಾದಿಗಳ ಅಟ್ಟಹಾಸ, ಯುದ್ಧ ಪೀಡಿತ ಪ್ರದೇಶಗಳಲ್ಲೂ ಆರೋಗ್ಯ ಸೇವೆಗಾಗಿ ಮುಂಚೂಣಿಯಲ್ಲಿ ನಿಲ್ಲುವವರು ಭಾರತೀಯರು. ಅದರಲ್ಲಿ ಕೇರಳದಿಂದಲೇ ಹೆಚ್ಚಿನ ಸಂಖ್ಯೆಯಲ್ಲಿ ನರ್ಸ್ಗಳು ಹಲವು ಮುಸ್ಲಿಂ ರಾಷ್ಟ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಭಯದ ವಾತಾವರಣದಲ್ಲೂ ಅವರು ಜೀವವನ್ನು ಪಣಕ್ಕಿಟ್ಟು ಶುಶ್ರೂಷೆಯ ಕೆಲಸ ಮಾಡುತ್ತಿದ್ದಾರೆ. ಅಂತಹದ್ದೇ ಕೆಲಸದಲ್ಲಿ ನಿರತರಾಗಿದ್ದ ಕೇರಳದ ನರ್ಸ್ ಒಬ್ಬರಿಗೆ ಯೆಮೆನ್ ರಾಷ್ಟ್ರವು ಮರಣದಂಡನೆಯನ್ನು ವಿಧಿಸಿದೆ. ಭಾರತದ ನರ್ಸ್ ನಿಮಿಷಾ ಪ್ರಿಯಾರವರಿಗೆ ಮರಣದಂಡನೆಯನ್ನು ವಿಧಿಸುವ ಆದೇಶಕ್ಕೆ ಯೆಮೆನ್ ಅಧ್ಯಕ್ಷ ರಶದ್ ಅಲ್ ಅಮಿನಿ ಸಮ್ಮತಿ ಸೂಚಿಸಿದ್ದಾರೆ. ಯೆಮೆನ್ ಪ್ರಜೆಯೊಬ್ಬರನ್ನು ಹತ್ಯೆ ಮಾಡಿರುವ ಆರೋಪದ ಮೇಲೆ ನಿಮಿಷಾ ಅವರನ್ನು ಎರಡ್ ಸಾವಿರದ ಹದಿನೇಳರಿಂದಲೂ ಜೈಲು ಶಿಕ್ಷೆಗೆ ಗುರಿಪಡಿಸಲಾಗಿತ್ತು. ಈಗ ಶಿಕ್ಷೆಯ ಮರಣದಂಡನೆಯ ಶಿಕ್ಷೆಯನ್ನು ವಿಧಿಸಲಾಗಿದ್ದು, ಇನ್ನು ಒಂದು ತಿಂಗಳಲ್ಲಿಯೇ ಶಿಕ್ಷೆ ಜಾರಿಯಾಗುವ ಸಾಧ್ಯತೆ ಇರುವುದಾಗಿ ವರದಿಯಾಗಿದೆ. ಇದರ ಬಗ್ಗೆ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಪ್ರತಿಕ್ರಿಯಿಸಿದೆ. Yemenನಲ್ಲಿ ನಿಮಿಷಾ ಪ್ರಿಯಾ ಅವರಿಗೆ ಮರಣದಂಡನೆ ವಿಧಿಸಿರುವ ಬಗ್ಗೆ ಗೊತ್ತಾಗಿದೆ. ಪ್ರಿಯರವರ ಕುಟುಂಬವು ಸಾಧ್ಯವಿರುವ ಅವಕಾಶಗಳ ಹುಡುಕಾಟದಲ್ಲಿದೆ. ಈ ವಿಚಾರದಲ್ಲಿ ಸರ್ಕಾರವು ಸಂಪೂರ್ಣ ಸಹಕಾರವನ್ನು ಕೊಡಲಿದೆ ಎಂದು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ತಿಳಿಸಿದ್ದಾರೆ. ಮೂವತ್ತಾರು ವರ್ಷ ವಯಸ್ಸಿನ ನಿಮಿಷಾ ಪ್ರಿಯಾ ಅವರನ್ನು ಶಿಕ್ಷೆಯಿಂದ ಬಿಡುಗಡೆ ಮಾಡಿಸಲು ಅವರ ಮನೆಯನ್ನು ಹುಡುಕಾಟ ಯತ್ನ ನಡೆಸಿದ್ದರು. ಆದರೆ ಯೆಮೆನ್ ಅಧ್ಯಕ್ಷರ ನಿರ್ಧಾರವು ನಿಮಿಷಾರವರ ಮನೆಯವರಿಗೆ ತೀವ್ರ ಆಘಾತವನ್ನು ತಂದಿದೆ. ನಿಮಿಷಾ ಅವರ ತಾಯಿ ಪ್ರೇಮಕುಮಾರಿಯವರು ಯೆಮೆನ್ ರಾಜಧಾನಿ ಸನಾದಲ್ಲಿದ್ದು ಮಗಳನ್ನು ಮರಣದಂಡನೆಯಿಂದ ಉಳಿಸಿಕೊಳ್ಳಲು ನಿರಂತರ ಪ್ರಯತ್ನ ಮಾಡುತ್ತಿದ್ದಾರೆ. ಹತ್ಯೆಯಾಗಿರುವ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರ ಕೊಟ್ಟು ಸಂಧಾನ ಮಾಡಿಕೊಳ್ಳುವ ಯತ್ನಗಳನ್ನು ನಡೆಸಲಾಗುತ್ತಿದೆ.
ಏನಿದು ನಿಮಿಷಾ ಪ್ರಿಯಾ ಪ್ರಕರಣ? ಯೆಮೆನ್ ಅಧ್ಯಕ್ಷರಿಂದಲೂ ಯಾಕೆ ಸಿಗಲಿಲ್ಲ ಕ್ಷಮೆ?
ಕೇರಳದ ಪಾಲಕ್ಕಡ್ ಜಿಲ್ಲೆಯವರಾದ ನಿಮಿಷಾ ಪ್ರಿಯಾ ಅವರು ತಮ್ಮ ಪಾಲಕರಿಗೆ ನೆರವಾಗುವ ನಿಟ್ಟಿನಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಯೆಮೆನ್ಗೆ ತೆರಳಿದ್ದರು. ಆಗ ನಿಮಿಷಾ ಅವರಿಗೆ ಸುಮಾರು ಇಪ್ಪತ್ತು ವರ್ಷ ವಯಸ್ಸು. ಆಕೆ ನರ್ಸ್ ಆಗಿ Yemenನಲ್ಲಿ ಹಲವು ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿ ಪರಿಣಿತಿ ಹೆಚ್ಚಿಸಿಕೊಂಡವರು. ಅನಂತರ ತನ್ನದೇ ಕ್ಲಿನಿಕ್ ಆರಂಭಿಸಿದ್ದರು. ಯೆಮೆನ್ನ ಕಾನೂನಿನ ಪ್ರಕಾರ ಯಾವುದೇ ಉದ್ಯಮ ಅಥವಾ ವ್ಯಾಪಾರ ನಡೆಸಬೇಕಾದರೂ ಸ್ಥಳೀಯರೊಂದಿಗೆ ಪಾಲುದಾರಿಕೆ ಹೊಂದಿರುವುದು ಕಡ್ಡಾಯವಾಗಿರುತ್ತದೆ. ತನ್ನದೇ ಕಟ್ಟಡದಲ್ಲಿ ಕ್ಲಿನಿಕ್ ಮಾಡುವ ಯೋಜನೆ ಮಾಡಿಕೊಂಡಿದ್ದ ನಿಮಿಷಾ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ಥಳೀಯ ವ್ಯಕ್ತಿ ತಲಾಲ್ ಅಬ್ಕೋ ಮಹಿ ಜೊತೆಗೆ ಸಂಪರ್ಕ ಬೆಳೆಸಿದರು. ಬಳಿಕ ಯೋಜಿಸಿದಂತೆ ಕ್ಲಿನಿಕ್ ಶುರುವಾಗಿತ್ತು. ಆದರೆ ಕೆಲವೇ ತಿಂಗಳಲ್ಲಿ ಇಬ್ಬರ ನಡುವೆಯೂ ಹಗ್ಗ ಜಗ್ಗಾಟ ಶುರುವಾಗಿತ್ತು. ಸಮಸ್ಯೆಗಳು ಹೆಚ್ಚಾಗುತ್ತಿದ್ದಂತೆ ಮಹಿ ವಿರುದ್ಧ ನಿಮಿಷ ಪೊಲೀಸ್ ದೂರು ದಾಖಲಿಸಿದ್ದರು. ಆ ದೂರಿನ ಮೇರೆಗೆ ಎರಡ್ ಸಾವಿರದ ಹದಿನಾರರಲ್ಲಿ ಮಹಿದಿಯನ್ನು ಪೊಲೀಸರು ಬಂಧಿಸಿದ್ದರು. ಆತ ಬಿಡುಗಡೆಯಾಗಿ ಬಂದ ನಂತರ ಮತ್ತೆ ಬೆದರಿಸುವುದನ್ನು ಮುಂದುವರಿಸಿದ್ದರು. ಕ್ಲಿನಿಕ್ ಬಿಸಿನೆಸ್ನ ಹಣವನ್ನು ದುರುಪಯೋಗ ಮಾಡಿಕೊಳ್ಳುತ್ತಿರುವುದಕ್ಕೆ ಮಹಿದಿ ವಿರುದ್ಧ ನಿಮಿಷ ಆಕ್ರೋಶ ವ್ಯಕ್ತಪಡಿಸಿದ್ದರು. ಅದರ ಜೊತೆಗೆ ತನ್ನ ಪಾಸ್ಪೋರ್ಟ್ ವಾಪಸ್ ಕೊಡುವಂತೆ ನಿಮಿಷ ಪಟ್ಟು ಹಿಡಿದಿದ್ದಳು. ಮಹಿದಿ ಪಾಸ್ಪೋರ್ಟ್ ಕೊಡಲು ಒಪ್ಪದಿದ್ದಾಗ ಆತನಿಗೆ ಮತ್ತು ಬರುವಂತೆ ಮಾಡಲು ನಿಮಿಷ ಸೆಡೆಂಟಿವ್ ಇಂಜೆಕ್ಷನ್ ಚುಚ್ಚಿದರು. ಆದರೆ ಇಂಜೆಕ್ಷನ್ ಓವರ್ ಡೋಸ್ ಆಗಿರೋದ್ರಿಂದ ಮೈದಿಯು ಸಾವಿಗೀಡಾಗಿದ್ದರು. ಆತನ ಸಾವಿನ ಬಳಿಕ ದೇಶದಿಂದ ಪಲಾಯನ ಮಾಡುವ ಯತ್ನದಲ್ಲಿ ನಿಮಿಷ ಸಿಕ್ಕಿಬಿದ್ದರು. ಆಕೆಯನ್ನು ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ಆಕೆಯ ವಿರುದ್ಧ ಕೊಲೆಯ ಆರೋಪ ಹೊರಿಸಲಾಗಿತ್ತು. ಈ ಪ್ರಕರಣದ ವಿಚಾರಣೆ ನಡೆಸುತ್ತಿದ್ದ ಯೆಮೆನ್ನ ಕೆಳಹಂತದ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಿತ್ತು.
ಮರಣದಂಡನೆ ತಪ್ಪಿಸೋಕೆ ಅವಕಾಶವೇ ಇಲ್ವೇ?
ಕೆಳಹಂತದ ಕೋರ್ಟ್ನಲ್ಲಿ ಆದೇಶವನ್ನು ಯೆಮೆನ್ನ ಸುಪ್ರೀಂ ಕೋರ್ಟ್ನಲ್ಲೂ ನಿಮಿಷ ಅವರ ಕುಟುಂಬವು ಪ್ರಶ್ನೆ ಮಾಡಿತ್ತು. ಆದರೆ ಅವರ ಮೇಲ್ಮನವಿಯನ್ನು ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ತಿರಸ್ಕರಿಸಿತ್ತು. ಯೆಮೆನ್ನಲ್ಲಿ ಕೊಲೆಯಷ್ಟೇ ಅಲ್ಲದೆ ಸಲಿಂಗಿಗಳ ಲೈಂಗಿಕ ಕ್ರಿಯೆ, ಡ್ರಗ್ ಟ್ರಾಫಿಕಿಂಗ್, ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವುದು ಸೇರಿದಂತೆ ವಿವಿಧ ತಪ್ಪುಗಳಿಗೆ ಮರಣದಂಡನೆ ವಿಧಿಸಲಾಗುತ್ತದೆ. ಇನ್ನು ನಿಮಿಷಗಳನ್ನು ಉಳಿಸಿಕೊಳ್ಳಲು ಇದ್ದ ಏಕೈಕ ಅವಕಾಶ ಅಂದ್ರೆ ಕೊಲೆಯಾದ ಸಂತ್ರಸ್ತ ವ್ಯಕ್ತಿಯ ಕುಟುಂಬದೊಂದಿಗೆ ಸಂಧಾನ ಮಾಡಿಕೊಳ್ಳುವುದು. ಆ ಕುಟುಂಬಕ್ಕೆ ಸೂಕ್ತ ಪರಿಹಾರದ ಮೊತ್ತವನ್ನು ಕೊಡುವ ಮೂಲಕ ಕ್ಷಮೆಯನ್ನು ಕೋರಲು ಅವಕಾಶ ಕೂಡ ಇದೆ. ಕೇರಳದ ಕೊಚ್ಚಿಯ ಮನೆಯೊಂದರಲ್ಲಿ ಸಹಾಯಕಿಯಾಗಿ ಕೆಲಸ ಮಾಡುತ್ತಿದ್ದ ನಿಮಿಷಳ ತಾಯಿಯು ತಮ್ಮ ಮನೆಯನ್ನು ಮಾರಾಟ ಮಾಡಿ ಯೆಮೆನ್ನಲ್ಲಿ ಹೋರಾಟ ನಡೆಸಿದ್ದಾರೆ. ಅನಿವಾಸಿ ಭಾರತೀಯ ಸಮಾಜ ಸೇವಕರ ತಂಡವು ಅವರ ನೆರವಿಗೆ ನಿಂತಿದೆ. ಸಂತ್ರಸ್ತರ ಕುಟುಂಬದೊಂದಿಗೆ ಮಾತುಕತೆಯು ಸೆಪ್ಟೆಂಬರ್ನಲ್ಲಿ ಅರ್ಧಕ್ಕೆ ನಿಂತಿತ್ತು. ಭಾರತೀಯ ರಾಯಭಾರ ಕಚೇರಿಯು ನೇಮಕ ಮಾಡಿದ್ದ ವಕೀಲ ಅಬ್ದುಲ್ಲಾ ಅಮೀರ್ ಅವರು ಸಂಧಾನಕ್ಕೂ ಮುಂಚಿನ ಶುಲ್ಕವಾಗಿ ಇಪ್ಪತ್ತು ಸಾವಿರ ಡಾಲರ್ ಅಂದ್ರೆ ಸುಮಾರು ಹದಿನಾರು ಪಾಯಿಂಟ್ ಆರು ಲಕ್ಷ ರೂಪಾಯಿ ಕೇಳಿದ್ದರು ಎಂದು ವರದಿಯಾಗಿದೆ. ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಅಮೀರ್ಗೆ ಜುಲೈನಲ್ಲೇ ಹತ್ತೊಂಬತ್ತು ಸಾವಿರದ ಎಂಟುನೂರ ಎಪ್ಪತ್ತೊಂದು ಡಾಲರ್ ಅಷ್ಟು ಶುಲ್ಕವಾಗಿ ಕೊಟ್ಟಿತ್ತು. ಆದರೆ ಮಾತುಕತೆಗೂ ಮುನ್ನ ಆತ ಒಟ್ಟು ಶುಲ್ಕವಾಗಿ ನಲವತ್ತು ಸಾವಿರ ಡಾಲರ್ ಮೊತ್ತದ ಬೇಡಿಕೆ ಇಟ್ಟಿದ್ದರು. ಮೊದಲ ಇನ್ಸ್ಟಾಲ್ಮೆಂಟ್ ಅನ್ನು ಕ್ರೌಡ್ ಫಂಡಿಂಗ್ ಮೂಲಕ ಸಂಗ್ರಹ ಮಾಡಿ ಅವರಿಗೆ ಕೊಡಲಾಗಿತ್ತು. ಉಳಿದ ಅರ್ಧದಷ್ಟು ಹಣವನ್ನು ಕೊಡಿಸಲು ಸಾಧ್ಯವಾಗಲಿಲ್ಲ. ಆ ವಕೀಲ ಸಂಧಾನಕ್ಕೂ ಮುಂದೆ ಬರಲಿಲ್ಲ. ಅದರಿಂದಾಗಿ ಸಂತ್ರಸ್ತರ ಕುಟುಂಬಕ್ಕೆ ಪರಿಹಾರ ಸಿಗಲಿಲ್ಲ ಹಾಗೂ ನಿಮಿಷಾಗೆ ಕ್ಷಮೆಯೂ ಸಿಗಲಿಲ್ಲ.
ಈಗ ಯೆಮೆನ್ ಅಧ್ಯಕ್ಷರೇ ಮರಣದಂಡನೆ ಸಮ್ಮತಿ ಕೊಟ್ಟಿರುವುದು ನಿಮಿಷಾಳನ್ನು ಉಳಿಸಿಕೊಳ್ಳಲು ಇದ್ದ ಬಹುತೇಕ ಎಲ್ಲ ಅವಕಾಶಗಳು ಕೈತಪ್ಪಿದಂತಾಗಿದೆ. ಆದರೆ ಯೆಮೆನ್ನ ಜೊತೆಗೆ ಉತ್ತಮ ಬಾಂಧವ್ಯ ಹೊಂದಿರುವ ಭಾರತ ಸರ್ಕಾರವು ಬೀರುವ ಪ್ರಭಾವವು ನಿಮಿಷಾಳ ಜೀವ ಉಳಿಸಲು ಸಾಧ್ಯವಾಗುತ್ತದೆಯೇ ಕಾದು ನೋಡಬೇಕಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijaya Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.